BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಇಲ್ಲ, ನಾನು ಆನೆ ನಡೆದಿದ್ದೇ ದಾರಿ, ಆ ಆಟಿಟ್ಯೂಡ್ ಇಂದ ಒಂದು ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿದೆ ಎಲ್ಲ, ಕೈಯಲ್ಲಿ ಬಟನ್ನು ಇಪ್ಪತ್ತೆಂಟಕ್ಕೆ ಒತ್ತಾರೆ. ಯಾರು ಒತ್ತಬೇಕು, ಯಾರು ಕೈ ಬಿಡಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನು ಕ್ವಶನ್ ಕೇಳ್ತಾ ಇದೀವಿ, ಇದಕ್ಕೊಂದು ಉತ್ತರ ಬೇಕು ನಮಗೆ, ಅಷ್ಟೇ ನಾನು ಕೇಳ್ತಾ ಇರೋದು.
ಸರ್ ಈಗ Sir ಈಗ ಇದೇ ತರ ಬಿ ಬಿ ಜಿ ಬಿ ಇಲಾಖೆ, ಬೇರೆ ಬೇರೆ ಇಲಾಖೆ, ಕೆ ಎ ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಲಾರಿಗಳೆಲ್ಲ ತಗೊಂತಾರೆ ಬಾಡಿಗೆಗಳಿಗೆ.
Thank you sir.
ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತೀರಾ ಹೇಗೆ?
ಸರ್ ನೋಡಿ, ಈಗ ಕ್ಲಿಯರ್ ಕಟ್ಟಾಗಿ ಈ ಮಾಡೆಲ್ ಬಗ್ಗೆ ನಾನು ನಿಮಗೆ ಮುಂದಿಟ್ಟಿದ್ದೀನಿ. ಈಗ ಬೇರೆ ಇನ್ನೆಲ್ಲೆಲ್ಲೋ ಹೋಗೋದು ಬೇಡ. ನಾನು ಸಮಜಾಯಿಸಿ ಕೊಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ಉಸ್ತುವಾರಿ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಹಗರಣ ಇದ್ರಲ್ಲಾಗಿರ್ತಕ್ಕಂಥದ್ದು. ದಯಮಾಡಿ ಅವ್ರು ಇದಕ್ಕೆ ಉತ್ತರ ಕೊಡ್ಲಿ, ಮುಂದಕ್ಕೆ ನಾವೇನು ಹೇಳ್ಬೇಕು ಕೇಳ್ತೀವಿ ಸರ್. ಈಗ ನೋಡಿ, ಒಂದು ನಿಮ್ಗೊಂದು ಮಾತು ಹೇಳ್ತೀನಿ. ಈಗ ಇಲ್ಲಿ ಖರೀದಿ ಮಾಡ್ಬೋದಾ? ಖರೀದಿ ಮಾಡೋದ್ರಿಂದ ಏನು? ಖರೀದಿ ಮಾಡೋದಕ್ಕೆ ಅವಕಾಶ ಇದ್ದಾಗ ನಾನು ಹೇಳೋದು, ಖರೀದಿ ಮಾಡೋದ್ರಿಂದ ಏನು, ಮಾಡದೇ ಇರೋದ್ರಿಂದ ಏನು, ಈ ಪ್ರಕರಣದಲ್ಲಿ ನಾನು ಹೇಳಿದ್ದೀನಿ. ಬೇರೆ ಬೇರೆ ಮಾಡೆಲ್ಗಳಲ್ಲಿ ಅದೇನೇನು ಯೂಸ್ ಮಾಡ್ಕೊಂಡಿದ್ದಾರೆ ಅದು ನನಗೆ ಸಂಬಂಧ ಇಲ್ಲ. ಈಗ ನಾನು ಇದನ್ನು ಕೇಳ್ತಾರೆ, ಈ ಪ್ರಶ್ನೆಗೆ ದಯವಿಟ್ಟು ನಮ್ಗೆ ಉತ್ತರ ಬೇಕು. ಇಲ್ಲ, ನಾನು ಆನೆ ನಡೆದಿದ್ದೇ ದಾರಿ, ಆ ಆಟಿಟ್ಯೂಡ್ ಇಂದ ಒಂದು ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿದೆ ಎಲ್ಲ, ಕೈಯಲ್ಲಿ ಬಟನ್ನು ಇಪ್ಪತ್ತೆಂಟಕ್ಕೆ ಒತ್ತಾರೆ. ಯಾರು ಒತ್ತಬೇಕು, ಯಾರು ಕೈ ಬಿಡಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನು ಕ್ವಶನ್ ಕೇಳ್ತಾ ಇದೀವಿ, ಇದಕ್ಕೊಂದು ಉತ್ತರ ಬೇಕು ನಮಗೆ, ಅಷ್ಟೇ ನಾನು ಕೇಳ್ತಾ ಇರೋದು.
ಸರ್ ಈಗ Sir ಈಗ ಇದೇ ತರ ಬಿ ಬಿ ಜಿ ಬಿ ಇಲಾಖೆ, ಬೇರೆ ಬೇರೆ ಇಲಾಖೆ, ಕೆ ಎ ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಲಾರಿಗಳೆಲ್ಲ ತಗೊಂತಾರೆ ಬಾಡಿಗೆಗಳಿಗೆ.
Thank you sir.
ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತೀರಾ ಹೇಗೆ?
ಸರ್ ನೋಡಿ, ಈಗ ಕ್ಲಿಯರ್ ಕಟ್ಟಾಗಿ ಈ ಮಾಡೆಲ್ ಬಗ್ಗೆ ನಾನು ನಿಮಗೆ ಮುಂದಿಟ್ಟಿದ್ದೀನಿ. ಈಗ ಬೇರೆ ಇನ್ನೆಲ್ಲೆಲ್ಲೋ ಹೋಗೋದು ಬೇಡ. ನಾನು ಸಮಜಾಯಿಸಿ ಕೊಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ಉಸ್ತುವಾರಿ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಹಗರಣ ಇದ್ರಲ್ಲಾಗಿರ್ತಕ್ಕಂಥದ್ದು. ದಯಮಾಡಿ ಅವ್ರು ಇದಕ್ಕೆ ಉತ್ತರ ಕೊಡ್ಲಿ, ಮುಂದಕ್ಕೆ ನಾವೇನು ಹೇಳ್ಬೇಕು ಕೇಳ್ತೀವಿ ಸರ್. ಈಗ ನೋಡಿ, ಒಂದು ನಿಮ್ಗೊಂದು ಮಾತು ಹೇಳ್ತೀನಿ. ಈಗ ಇಲ್ಲಿ ಖರೀದಿ ಮಾಡ್ಬೋದಾ? ಖರೀದಿ ಮಾಡೋದ್ರಿಂದ ಏನು? ಖರೀದಿ ಮಾಡೋದಕ್ಕೆ ಅವಕಾಶ ಇದ್ದಾಗ ನಾನು ಹೇಳೋದು, ಖರೀದಿ ಮಾಡೋದ್ರಿಂದ ಏನು, ಮಾಡದೇ ಇರೋದ್ರಿಂದ ಏನು, ಈ ಪ್ರಕರಣದಲ್ಲಿ ನಾನು ಹೇಳಿದ್ದೀನಿ. ಬೇರೆ ಬೇರೆ ಮಾಡೆಲ್ಗಳಲ್ಲಿ ಅದೇನೇನು ಯೂಸ್ ಮಾಡ್ಕೊಂಡಿದ್ದಾರೆ ಅದು ನನಗೆ ಸಂಬಂಧ ಇಲ್ಲ. ಈಗ ನಾನು ಇದನ್ನು ಕೇಳ್ತಾರೆ, ಈ ಪ್ರಶ್ನೆಗೆ ದಯವಿಟ್ಟು ನಮ್ಗೆ ಉತ್ತರ ಬೇಕು.